ಸುಳ್ಳು ಹೇಳಿ ಕರ್ಕೊಂಬರೋದು ಬೇಡ. ಆ ಸುಳ್ಳು ಹೇಳಿ ಕರ್ಕೊಂಬಂದ್ರೆ ಆ ನನ್ನ ಮಕ್ಕಳು ಭಾರಿ ಬೈತಾರ ಅವ್ರು. ಆ ಕಟ್ಟಿ ಪಂಚ ಇರ್ತಾರಲ್ಲ, ಹಬ್ಬ ಅವ್ರು, ಸುಮ್ಮನೆ ಹಾಕ್ಬಿಡ್ತಾರಲ್ಲ ಅವ್ರು. ಅವ್ರು ಕೂಡ ಬೈಸೋಣಂತ ಕೆಲಸ ಯಾಕೆ ಮಾಡೋದು? ಭಾಳ ದಿನದಿಂದ ತಾವು ತಹಸೀಲ್ದಾರ್ ಕಚೇರಿ ಮುತ್ತಿಗೆ ಧರಣಿ, ಅಹೋರಾತ್ರಿ ಧರಣಿ, ಉಪವಾಸ ಸತ್ಯಾಗ್ರಹ, ಬಾರಿಕೋಲ್ ಚಳವಳಿ ಇವನ್ನೆಲ್ಲ ಮಾಮೂಲಾಗಿ ಮೂವತ್ತು ನಲ್ವತ್ತು ವರ್ಷದಿಂದ ಅದನ್ನೇ ಮಾಡ್ಕೊಂತ ಬಂದವರು. ಬದಲಾವಣೆ ಅಂತಲ್ಲ, ಅರ್ಜಿ ಕೊಟ್ಟು ಅವ್ರು ಪರ್ಮಿಷನ್ ತಗೊಂಡು ಹೋಗೋದಲ್ಲ, ಈಗ ನೇರವಾಗಿ ಹೋಗಿ ಭೇಟಿ ಆಗೋದು. ಈಗ ಹತ್ತು ಇಪ್ಪತ್ತು ಜನ ಹೋಗಿ ಮಾತಾಡೋದನ್ನ ಮಾತಾಡಿದ್ರೆ ಸರಿಯಾಗಿ ಮಾತಾಡೋದಿಲ್ಲ ಅವರು. ಅದ ಐವತ್ತು ಮಂದಿ ನೂರು ಮಂದಿ ಹೋದ್ರು ಅದು ಶೈಲಿನೇ ಬೇರೆ ಆಗತ್ತೆ. ಅದು ಇನ್ನೂರು ಮಂದಿ ಹೋದ್ರು ಶೈಲಿ ಬದಲಾಗತ್ತೆ ಮಾತಾಡೋದು. ಅದು ನಿಮ್ಗೆ ಗೊತ್ತಾಯ್ತು. ಚಳುವಳಿಗಳು ಯಾವ ರೀತಿ ನಡಿಬೇಕು ಅನ್ನೋದನ್ನ ಭಾಳ ದಿನದಿಂದ ತಾವು ತಹಸೀಲ್ದಾರ್ ಕಚೇರಿ ಮುತ್ತಿಗೆ ಧರಣಿ, ಅಹೋರಾತ್ರಿ ಧರಣಿ, ಉಪವಾಸ ಸತ್ಯಾಗ್ರಹ, ಬಾರಿಕೋಲ್ ಚಳವಳಿ ಇವನ್ನೆಲ್ಲ ಮಾಮೂಲಾಗಿ ಮೂವತ್ತು ನಲ್ವತ್ತು ವರ್ಷದಿಂದ ಅದನ್ನೇ ಮಾಡ್ಕೊಂತ ಬಂದವರು. ಈಗ ಶಾಸಕರು ಏನು ಮಾತಾಡ್ತಾರ, ಮಂತ್ರಿಗಳು ಏನು ನಿರ್ಣಯ ತಗೊಂತಾರ, ಅಧಿಕಾರಿಗಳು ಏನು ಮಾಡ್ತಾರ ಅನ್ನೋದ ಅವ್ರ ಬಾಯಿ ಬಿಡಿಸ್ಬೇಕು ಅಂತ ನಾವೆಲ್ಲರೂ ಇವತ್ತೇನು ನೀವು ಬಂದಿದ್ದೀರಿ, ಸುಳ್ಳು ಹೇಳಿ ಕರ್ಕೊಂಬರೋದು ಬೇಡ. ಆ ಸುಳ್ಳು ಹೇಳಿ ಕರ್ಕೊಂಬಂದ್ರೆ ಆ ನನ್ನ ಮಕ್ಕಳು ಭಾರಿ ಬೈತಾರ ಅವ್ರು. ಆ ಕಟ್ಟಿ ಪಂಚ ಇರ್ತಾರಲ್ಲ, ಹಬ್ಬ ಅವ್ರು, ಸುಮ್ಮನೆ ಹಾಕ್ಬಿಡ್ತಾರಲ್ಲ ಅವ್ರು. ಅವ್ರು ಕೂಡ ಬೈಸೋಣಂತ ಕೆಲಸ ಯಾಕೆ ಮಾಡೋದು? ಈಗ ನಾವು ನಾವು ಈಗ ಫೋನ್ನೇ ಮಾತಾಡ್ಕೊಂಡ್ರು ಸಾವಿರಾರು ಮಂದಿ ಆಗಿಬಿಡ್ತಾರೆ. ಮನಸ್ಸು ಬೇಕಷ್ಟೇ, ಮಾಡ್ಬೇಕು ಅಂತಕ್ಕಂಥ ಮನಸ್ಸು ಬೇಕು. ಸಂಕಷ್ಟದಲ್ಲಿದ್ದೀವಿ, ಸಮಸ್ಯೆಯಲ್ಲಿ ಸಿಕ್ಕೊಂಡವಿ, ಭಾಳ ಗಂಭೀರವಾಗಿ ಚರ್ಚೆ ಮಾಡಿದ್ದೀರಿ. ಹಾಗೆ ನನಗೆ ಇನ್ನೊಂದು ನೋವು ಏನಂದ್ರೆ, ನೀವು ಸಂಘಟನೆಗಳು ಹೊಸ ಸಂಘಟನೆಗಳು ಮಾಡ್ತಾ ಇಲ್ಲ, ಬದಲಾವಣೆ ಮಾಡ್ತಾ ಇಲ್ಲ. ಬಹುತೇಕ ಈ ನಾಲ್ಕು ವರ್ಷ ಹೊಡೆತಕ್ಕೆ ರೈತರು ನಲ್ಲಿಗೆ ಹೋಗಿದ್ದಾನೆ. ಆತ್ಮಹತ್ಯೆಯಲ್ಲಿ ಅತಿ ಹೆಚ್ಚು ಆತ್ಮಹತ್ಯೆ ಆಗಿರೋದು ಕರ್ನಾಟಕದಲ್ಲಿ ಅಂದ್ರೆ ನಮ್ಮ ಹಾವೇರಿ. ಭಾಳ ನೋವಿನ ಸಂಗತಿ ಇದು. ಬಹುತೇಕ ನಾವೆಲ್ಲರೂ ಈಗ ಒಂಬತ್ತನೇ ತಾರೀಕು ಹತ್ತು ಗಂಟೆಗೆ ಎಲ್ಲರೂ ಯಾರಿಗೂ ಫೋನ್ ಮಾಡಂಗಿಲ್ಲ, ಯಾರಿಗೂ ಕರೆಯಂಗಿಲ್ಲ, ನೀವೇ ಸುದ್ದಿ ಮಾಡ್ಕೊಂಡು ಕರ್ಕೊಂಬರ್ಬೇಕು. ಈ ವಿಭಿನ್ನ ಚಳುವಳಿಯ ಮಾದರಿ ಇದು. ಮತ್ತು ಅವ್ರು ಏನು ಮಾತಾಡ್ತಾರೆ, ಅವ್ರು ಏನು ಹೇಳ್ತಾರೆ, ಮತ್ತು ಜಿಲ್ಲಾಡಳಿತ ಏನು ಮಾಡ್ತೈತಿ ನೋಡ್ರಿ. ಈಗ ಆರೂವರೆ ಸಾವಿರ ಬ್ಯಾಡಗಿ, ನಾಲ್ಕು ಸಾವಿರದ ಎಂಟುನೂರು ರಟ್ಟಹಳ್ಳಿ, ಹಿರೇಕೆರೂರು ಐದು ಐದೂವರೆ ಸಾವಿರ, ಶಿಗ್ಗಾಂವ್ ಸವಣೂರು ಕಡಿಮೆ ಮಾಡಿದ್ದಾರೆ. ಮತ್ತು ರಾಣೆಬೆನ್ನೂರಿಗಂತೂ ಇಲ್ಲೇ ಇಲ್ಲ. ಇದನ್ನು ಒಪ್ತೀರ ನೀವು ಯಾರು?
ಸರಿಯಾಗಿ ಏನು ಸಮೀಕ್ಷೆನೇ ಮಾಡಿಲ್ಲ ಅವರು, ಅವ್ರು ತಿಳಂಗೆ ಬರ್ಕೊಂಡಾರ ಅವರು. ನಮಗೊಂದು ಆಶ್ಚರ್ಯಗತಿ, ಯಾವ ತಾಲೂಕು ಅಧ್ಯಕ್ಷರುಗಳು ಕೂಡ ಇದ್ರ ಬಗ್ಗೆ ಒಂದು ಫೋನ್ ಮಾಡಿ ಕೇಳಲ್ಲ. ಯಾವ ಗ್ರಾಮ ಘಟಕದ ಅಧ್ಯಕ್ಷರುಗಳು ಕೂಡ ಏನು ಮಾಡಿದ್ರಿ, ಮಳೆ ಬಂತ್ರಿ, ಬೆಳೆ ಹಾಳಾಗ್ಯಾವು, ಏನು ಮಾಡೋದ್ರಿ ಅಂತ ಒಬ್ಬರು ಮಾತಾಡೋದಿಲ್ಲ. ಯಾಕೆ ನಿಮಗೆ ಬೇಡ ಹೋಗಿದ್ದು ನಮಗೆ ಬೇಡ ಅಂತ ನನಗೆ ಅನಿಸ್ತದೆ. ಇವ್ರದ್ದೇನು ಕಾಟ ಅಂತೇಳಿ ಹಿಂದೆ ಮುಂದೆ ಮಾತಾಡೋರು ನೋಡಿ ನಾನು ಗಂಗಣ್ಣಗೆ ನೀನು ಫೋನ್ ಮಾಡಿ ಹೇಳಿದ್ದೆ ನಾನು, ಆರೋಗ್ಯ ಸರಿ ಇಲ್ಲ, ದಯವಿಟ್ಟು ಜಿಲ್ಲಾಧ್ಯಕ್ಷ ಬದಲಾವಣೆ ಮಾಡ್ತೀರಿ, ನಮ್ಮ ಕೈಲಿ ಆಗಲ್ಲ ಅಂತೇಳಿ. ನಾನು ನನ್ನ ಸಂಘಟನೆ ಬಿಟ್ಟು ಹೋಗೋದಲ್ಲ, ನಾನು ಸಂಘಟನೆ ಒಳಗೆ ಇರ್ತೀನಿ, ಕೆಲಸ ಕಡಿಮೆ ಮಾಡೋಕೆ ಹಚ್ಚಿರಿ ಅಂತೇಳಿ. ಒಂದು ದಿವ್ಸಕ್ಕೆ ನಾಲ್ಕು ಸರಿ ಗುಳಿಗೆ ನುಂಗ್ಬೇಕು ನಾನು. ನನ್ನ ಪರಿಸ್ಥಿತಿ ನೋಡಿದ್ರೆ ನೀವು ಯಾರೂ ಹೊರಗೆ ಬರ್ತಿದ್ದಲ್ಲ. ತಪ್ಪಿಸೋದಂತೂ ಸುಳ್ಳು. ಯಾರಾದರೂ ನನ್ನ ಮಾತಿಗೆ ಸಿಟ್ಟಾಗಿದ್ದೀರಿ, ಕೆಲವರು ಬೈದಿರಿ, ಬೈಸಂಡು ಜನರು ಬೈತಾರೆ, ಅಧಿಕಾರಿಗಳು ಬೈತಾರೆ, ಏನೇ ಬೈದ್ರು ನಿಮ್ಗೆ ನಿಮ್ಗೆ ಚಲೋ ಆಗಲಿ ಅನ್ನೋದು ನನ್ನ ಆಸೆ. ದಯವಿಟ್ಟು ಒಂಬತ್ತನೇ ತಾರೀಕಿಂದ ಯಶಸ್ವಿ ಮಾಡೋಕೆ ತಾವೆಲ್ಲರೂ ಸಿದ್ಧರಾಗಲಿ ಅಂತೇಳಿ ನನ್ನ ಮಾತು ಮುಗಿಸ್ತೀನಿ.